ದೇವಸ್ಥಾನಕ್ಕಿಂತ ಮನೆ ಶ್ರೇಷ್ಠ. ಮನೆಗಳು ಬದಲಾವಣೆಗಳಾಗಬೇಕಿವತ್ತು. ಮನಸ್ಸುಗಳ ಭಾವನೆಗಳು ಬಹಳ ಅತಿ ಅದ್ಭುತವಾಗಬೇಕು. ಅದಕ್ಕಾಗಿ BASAVANNA ಕಾಯಕ ಧರ್ಮ, ಮನಸ್ಸಿನ ಅನುಭವ ಧರ್ಮ, ಆತ್ಮದ ಶಿವಯೋಗ ಧರ್ಮ. ಮತಬೇಕೋ ಪರ್ವತಬೇಕೋ ಚಿತ್ತ ಸಮತೆ ಉಳ್ಳವನಿಗೆ. ಹ್ಮ್ BASAVANNAನ ಧರ್ಮ ಗೃಹಸ್ಥ ಧರ್ಮ. ಪ್ರಭು ಬಂದ ಮೇಲೆ ಅದು ಐಚ್ಛಿಕ ಧರ್ಮ. ಪ್ರಭು ಕಟ್ಟಿದೆ ಕಡಿಮೆ. ಎಲ್ಲಿದ್ರು ಹನ್ನೆರಡನೇ ಶತಮಾನದಲ್ಲಿ ಇದ್ದವರು ಎಷ್ಟು ಜನ? ಒಬ್ಬ ಪ್ರಭು, ಒಬ್ಬ ಚನ್ನಬಸವಣ್ಣ, ಒಬ್ಬಳು ಮಹಾದೇವಿ, ಇನ್ನೊಬ್ಬ ಸಿದ್ದರಾಮ, ನಾಲ್ಕನೇವಳು ಬಂಥಾದೇವಿ. ಆರು ಜನ ಸನ್ಯಾಸಿಗಳು. ಆರು ತಪ್ಪಿದ್ರೆ ಏಳು ಜನ ಸನ್ಯಾಸಿಗಳು, ಮಿಕ್ಕಿದವರೆಲ್ಲರೂ ಗೃಹಸ್ಥರು. ನಾವು ದೊಡ್ಡವರಲ್ಲ ಸ್ವಾಮಿ, ಎದುರಿಗೂ ಕುಂತವ್ರು ನೀವು ದೊಡ್ಡವರು. ಬಹಳ ಜನ ಸನ್ಯಾಸಿಗೆ ಮುಕ್ತಿ ಅಂದಾರ, ಸನ್ಯಾಸಿನ ಕೊಟ್ಟಂತ ಗೃಹಸ್ಥರಿಗೆ ಮುಕ್ತಿ ಇಲ್ಲೇನ? BASAVANNA ಬರುವ ಪೂರ್ವದಲ್ಲಿ ಇದೇ ಇತ್ತು. ಏನಿತ್ತು? ಸನ್ಯಾಸಿಯ ಮನಸ್ಸು ಬಹಳ ಸ್ವಚ್ಛ, ಅವನು ಗೆದ್ದಿದ್ದಾನೆ, ಅವನಿಗೆ ಮಾತ್ರ ದೇವರ ಮುಕ್ತಿ ಬಾಗಿಲು ತೆಗೆದಿದ್ದಾರೆ. ಗೃಹಸ್ಥರು ನೀವು ಕರ್ಮಗೇಡಿಗಳು, ನೀವು ಪಾಪಿಗಳು, ನೀವು ಲೌಕಿಕದರಲ್ಲಿದ್ದೀರಿ, ಕಾಮದಲ್ಲಿ ಯಥೇಚ್ಛವಾಗಿದ್ದೀರಿ, ಅದಕ್ಕಾಗಿ ನಿಮಗೆ ಮುಕ್ತಿ ಇಲ್ಲ. ನಿಮ್ಮ ಮನಸ್ಸುಗಳನ್ನು ಅಲ್ಲೋಲ ಕಲ್ಲೋಲ್ ಮಾಡಿ ಇಟ್ಟಿತ್ತು ಈ ದೇಶದೊಳಗಡೆ. ಈ ದೇಶದಲ್ಲಿ ಎಟ್ ಪ್ರೆಸೆಂಟ್ ನಿಮ್ಮಂತಹ ಕುಟುಂಬಗಳ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡು, ಕರ್ಮವಾದದ ಮೇಲೆ ನಿಮ್ಮನ್ನ ಹಿಂಸೆ ಮಾಡಲಿಕ್ಕೆ ಪ್ರಯತ್ನ ಪಡ್. ಬಸವಾದಿ ಪ್ರಮಥರು ಬಂದು ಹೇಳಿದ್ರು, ಎಷ್ಟು ಚೆನ್ನಾಗಿ ಹೇಳಿದ್ರು ಬಸವಾದಿ ಪ್ರಮಥರು, ಈ ಜಗತ್ತಿನಲ್ಲಿ ಈ ಮನಸ್ಸಿಗೆ ಒಂದಿಷ್ಟು ಅನುಭವ ತಗೋ, ಬದಲಾಗ್ತದೆ. ಒಂದಿಷ್ಟು ಕಾಯವನ್ನು ಶರೀರ ಶುದ್ಧ ಇಟ್ಕೋ, ಚಲೋ ಆಗ್ತದೆ. ಒಂದಿಷ್ಟು ಲಿಂಗ ನಿರೀಕ್ಷಣೆ ಮಾಡು, ಆತ್ಮ ವಿಯೋಗವಾಗ್ತದೆ ಅಂದ್ರೆ. ಈ ಜಗತ್ತಿನಲ್ಲಿ ಗೃಹಸ್ಥರಿಗೆ ನ್ಯಾಯ ಕೊಟ್ಟವನಂದ್ರೆ BASAVANNA ಒಬ್ಬನೇ. ಗೃಹಸ್ಥರಿಗೆ ನ್ಯಾಯ ಕೊಟ್ಟವನಂದ್ರೆ BASAVANNA ಒಬ್ಬನೇ. ಪಕ್ಕದಲ್ಲಿ ನೀಲಾಂಬಿಕೆಯನ ಪಕ್ಕದಲ್ಲಿ ನೀಲಾಂಬಿಕೆಯನ್ನು ಇಟ್ಟುಕೊಂಡೇ ಸಂಸಾರದ ಒಳಗಡೆ ಸದ್ಗತಿ ಉಂಟು ಕೇಳು ಮಗನೇ, ಬಸವಾದಿ ಪ್ರಮಥರಿಗಿರಲಿಲ್ಲವೇ? ಎಂಥ ಮನಸ್ಸಿಗೆ ಧೈರ್ಯ ಕೊಟ್ಟಾರೆ ನಿಮಗ. ಬಾಕಿಯವರೆಲ್ಲ ಸನ್ಯಾಸಿಗಳಿಗೆ ಧೈರ್ಯ ಕೊಟ್ಟರು, BASAVANNA ಗೃಹಸ್ಥರಿಗೆ ಧೈರ್ಯ ಕೊಟ್ಟ, ನಿಮಗೆ ಧೈರ್ಯ ಕೊಟ್ಟ. ಬದುಕಲಿಕ್ಕೆ ನಿಮಗೆ ಅವಕಾಶವಿದೆ. ನೀವೇ ಚಲೋ, ನೀವೇ ಚಲೋ. ನಾವುಗಳು ಸ್ವಲ್ಪ ಮೋಸಗಾರರು, ನಾವು ಸ್ವಾಮಿಗಳು. ಮಠದ ಬೆಕ್ಕು ಇಲಿಯ ಕಂಡರೆ ಪುಟನೆ ನೆಗೆಯಿತು ಕಾಣ ರಾಮನಾಥ. ಅರ್ಥ ಆಯ್ತಾ ವಚನದ ಸಾಲು? ಆ ಮಠದ ಬೆಕ್ಕು ಇಲಿಯ ಕಂಡರೆ ಪುಟನೆ ನೆಗೆಯಿತು ಕಾಣ ರಾಮನಾಥ.
ನಾವುಗಳು ಸ್ವಚ್ಛ ಇದ್ದೀವಿ ಅಂತ ಹೇಳಿ ಗೊತ್ತಿಲ್ಲದಂತೆ ಹೊರಗಣ ಶೃಂಗಾರ, ಒಳಗಣ ರಣರಂಗ, ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ. ಏನಿದು ಈ ಜಗತ್ತಿನಲ್ಲಿ? ನೀವು ದೊಡ್ಡವರು ಸ್ವಾಮಿ. ರೈತ ದೊಡ್ಡವನು, ಯೋಧ ದೊಡ್ಡವನು, ದುಡಿಯವನು ದೊಡ್ಡವನು. ಈ ಜಗತ್ತಿನಲ್ಲಿ ಬಹಳ ದೊಡ್ಡವನು ಯಾರು ಅಂದರೆ, ಬಹಳ ದೊಡ್ಡವನು ಯಾರು ಅಂದರೆ ಯು ಜಿ ಸಿ ಸ್ಕೇಲ್ ತಗೊಳ್ಳೋ ಮಾಸ್ತರು ದೊಡ್ಡವನಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕ ಬಹಳ ದೊಡ್ಡವನು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಾನು ಯಾಕೆ ನಿಮ್ಮ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತೀನಿ ಅಂದರೆ, ನಿಮಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟವನು BASAVANna. BASAVANna ಸನ್ಯಾಸಿಗಳ ಬಗ್ಗೆ ಸ್ವಲ್ಪ ಗೌಣ. ಸನ್ಯಾಸಿಗಳು ಏನು ಬರ್ತಾವ, ಸಾಧನೆ ಮಾಡ್ತಾವ, ಹೋಗ್ತಾವ, ತಗೊಂಡು ಏನು ಮಾಡೋದದ? ನೀವು ಮನಸ್ಸುಗಳನ್ನು ಸ್ವಚ್ಛ ಇಟ್ಟುಕೊಂಡು ಬದುಕ್ರಿ, ಮನಸ್ಸುಗಳನ್ನು ಸ್ವಚ್ಛ ಇಟ್ಟುಕೊಂಡು ಮನೆಗಳನ್ನು ಬಾಳೆ ಮಾಡ್ರಿ. ಏ ನನಗೆ ಮನಸ್ಸು ಸ್ವಲ್ಪ ತೊಂದರೆ ಆಗಾದ್ರೆ ಅದಕ್ಕೆ ಮಠಕ್ಕೆ ಬಂದೀನಿ. ಮಠದಲ್ಲಿ ಎಷ್ಟು ಹೊತ್ತು ಇರ್ತೀಯ? ಅರ್ಧ ಗಂಟೆ. ದೇವಸ್ಥಾನದಲ್ಲಿ ಎಷ್ಟು ಇರ್ತೀಯ? ಅರ್ಧ ಗಂಟೆ. ಮಿಕ್ಕಿ ಟೈಮ್ ಎಲ್ಲಿ ಹೋಗ್ಬೇಕು? ಮನೆ, ಟೋಟಲಿ ಮನೆ, ಚಲೋ ಮನೆ. ಆ ಮನೆ ಒಳಗಡೆ ಒಂದು ಲೈಬ್ರರಿ, ಆ ಮನೆ ಒಳಗಡೆ ಒಂದು ಒಳ್ಳೆ ವಾತಾವರಣದ ಒಂದು ಒಳ್ಳೆ ಸೌಂಡ್ ಸ್ಪೀಕರ್ಸು, ಆ ಮನೆಯೊಳಗೆ ಒಳ್ಳೆ ಟಿ ವಿ, ಚಲೋ ನಾಲ್ಕು ಚೇರು, ಒಂದು ಒಳ್ಳೆ ಡೈನಿಂಗ್ ಟೇಬಲು, ಒಳ್ಳೆ ಕಿಚನ್ ರೂಮು, ಚಲೋ ಲಿಂಗ ಪೂಜೆಗೆ ಬೇಕಾಗಿರ್ತಕ್ಕಂಥ ಒಂದು ಮನೆ. ದೇವ್ರ ಮನೆಯಲ್ಲ, ಲಿಂಗ ಪೂಜೆ ಸಾಧನೆಗೆ ಒಂದು ಮನೆ. ಆನಂದವಾಗಿ ಗಂಡ ಹೆಂಡತಿ ಮಕ್ಕಳು ಕುಟುಂಬ ಚೆನ್ನಾಗಿ ಜೀವನ ಮಾಡೋದು. ಆನಂದವಾಗಿ ಮನೆಗಳನ್ನು ಮಠಗಳನ್ನು ಮಾಡಿಕೊಡ್ರಿ. ಮಠಗಳಿಗೆ ಹೋಗಿ ಶಾಂತಿ ಸಿಗೋದಿಲ್ಲ, ಮಠಗಳಲ್ಲಿ ಬೋಧನೆ ಸಿಗುತ್ತೆ ಹೊರತು ಶಾಂತಿಯ ಮಂತ್ರ ಸಿಗುವುದಿಲ್ಲ ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡಿಕೊಳ್ಳಿ. ಶಾಂತಿಯ ಮಾತುಗಳು ಸಿಗ್ತದಷ್ಟೇ. ಸನ್ಯಾಸಿಗಳಿಗೆ ಸುಖ ಹೆಚ್ಚಾಗಿದೆ, ಗೃಹಸ್ಥರು ಸುಖದಿಂದ ಕಡಿಮೆ ಮಾಡಿಕೊಂಡು ಈ ಸಮಾಜವನ್ನು ಕಟ್ಟುವ ಪಾತ್ರದಲ್ಲಿ ಗೃಹಸ್ಥರು ದೊಡ್ಡವರು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ. ಅದಕ್ಕಾಗಿ ನಿಮ್ಮ ಮನಸ್ಸುಗಳು ಸ್ವಲ್ಪ ಹಿಂಗಲ್ಲಾಡ್ತಾ ಇತ್ತಲ್ಲ, ಈ ಧಾರ್ಮಿಕತೆಯ ಮನಸ್ಸು ಅದರಿಂದ ಹೊರಗೆ ಬರಬೇಕು. ಧಾರ್ಮಿಕತೆಯ ಮನಸ್ಸುಗಳಿಂದ ನೀವು ಹೊರಗಡೆ ಬಂದ್ರೆ ಮಾತ್ರ ಬದುಕ್ತೀರಿ ನೀವು. ಈ ಧಾರ್ಮಿಕತೆಯ ಮನಸ್ಸು ಏನು ಮಾಡ್ತಾ ಇದೆ? ಮನುಷ್ಯನನ್ನು ಕುಬ್ಜ ಮಾಡುತ್ತಿದೆ. ನಿಮ್ಮನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಕರ್ಮವಾದದ ಮೇಲೆ ಅದು ನಡೆಸ್ತದೆ, ಕರ್ಮವಾದದ ಮೇಲೆ ನಡೆಸ್ತದೆ, ನಾನು ಅದರ ಮೇಲೆ ನಡೆಸ್ತದೆ. ಅದಕ್ಕೆ ನಿಮ್ಮ ಮನಸ್ಸು ಈ ಮನವೆಂಬ ಮರ್ಕಟವನ್ನು ನಿಮ್ಮ ನೆನೆಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನು ಉಳಿಸಿಕೊಳ್ಳೆಯ ಅಖಂಡೇಶ್ವರ. ಈ ಮನವೆಂಬ ಮರ್ಕಟವನ್ನು ನಿಮ್ಮ ನೆನೆಯೆಂಬ ಪಾಶದಲ್ಲಿ ಕಟ್ಟಿ ಉಳಿಸಿಕೊಳ್ಳಯ್ಯ. ಮನಸ್ಸು ಬಹಳ ಕೆಟ್ಟ ಅನ್ನೋದಕ್ಕ ಜಂಗಮರು ಮಾಯಾದೇವಿಯ ಮನೆಗೆ ಬಂದಿದ್ರು. ಇದೇ ಕಲ್ಯಾಣದ ಅನುಭವ ಮಂಟಪದಲ್ಲಿ BASAVANna ವೇಷ ಮಾಡುವವರ ಮನಸ್ಸು ಬದಲಾವಣೆ ಮಾಡಬೇಕಾಗಿತ್ತು. ಕಾರಣ, ಕಾಯಕದ ಪ್ರಜ್ಞೆಯಿಂದ ಬದುಕಬೇಕಾಗಿತ್ತು. ತನುವಿನ ಪ್ರಜ್ಞೆಯನ್ನು ಇಟ್ಟುಕೊಂಡು ಬದುಕುವುದಲ್ಲ. ತನುವನಪ್ಪಿ ಸುಖವ ಕೊಡುವಳಲ್ಲದೆ ಮನವನಪ್ಪಿ ಸುಖವ ಕೊಡುವಳೆ.
ಏನು Basavanna, Basavanna ನ ಮಾತು ಗಮನ ಇಡಬೇಕು. ಹೆಂಗೆ ಬದಲು ಮಾಡ್ತಿದ್ರು Basavanna.